ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಇಡ್ಲಿಗೆ, ದೋಸೆಗೆ ಹಾಗೆ ಪೂರಿಗೆ ಮಾಡ್ತಕ್ಕಂಥ ಒಂದು ಚಟ್ನಿನ ಯಾವ ರೀತಿ ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಿದ್ದೀನಿ. ನಾವು ಸಾಕಷ್ಟು ಸರಿ ಮನೆ ಒಳಗೆ ಇಡ್ಲಿಗೆ, ದೋಸೆಗೆ ಹಾಗೆ ಪೂರಿಗೆ ಚಟ್ನಿ ಮಾಡೇ ಇರ್ತೀವಿ. ಬಟ್ ಅದು ಸ್ವಲ್ಪ ಹೋಟೆಲ್ ಶೈಲಿ ಒಳಗೆ ನಮಗೆ ರುಚಿ ಕೊಡೋಂಗಿಲ್ಲ, ಅದು ಮನೇದು ಮನೆದೇ ಅನ್ನಿಸ್ಕೊಂಡ್ಬಿಡುತ್ತೆ. ಬಟ್ ಇವತ್ತು ಹೋಟೆಲ್ ಶೈಲಿ ಒಳಗೆ ಯಾವ ರೀತಿ ನಾವು ಕಾಯಿ ಚಟ್ನಿ ಇರಲಿ, ಒಟ್ಟಲ್ಲಿ ಈ ರೀತಿ ಚಟ್ನಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ಲಾಗಿಯೇ ಇರ್ತದೆ. ಬಟ್ ಈ ರೀತಿ ಮಾಡೋದ್ರಿಂದ ಏನು ಅಂತಂದರೆ ನಮಗೆ ರುಚಿ ಅನ್ನೋದೆಲ್ಲ ಹೋಟೆಲ್ನಲ್ಲಿ ಸಿಗ್ತಕ್ಕಂಥ ಒಂದು ಚಟ್ನಿ ರುಚಿನ ಕೊಡ್ತದೆ. ಇದನ್ನು ಮಾಡೋದು ಭಾಳ ಸರಳದ. ನಾನಿಲ್ಲಿ ಒಂದು ಗ್ಯಾಸ್ ಮೇಲೆ ಹಂಚಿಟ್ಕೊಂಡಿದ್ದೆ. ನೀವು ಹಂಚಾದರೂ ಇಟ್ಕೊಳ್ಳಿ ಅಥವಾ ಕಡಾಯಿ ಆದರೂ ಇಟ್ಕೊಳ್ಳಿ. ನಾನಿಲ್ಲಿ ಹಂಚಿಟ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಥವಾ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಈ ರೀತಿ ಒಂದು ಅರ್ಧ ಈರುಳ್ಳಿನ ಕ್ವಾಂಟಿಟಿ ನೋಡ್ಕೊಳ್ಳಿ. ಜಾಸ್ತಿ ಏನಾದರೂ ಚಟ್ನಿ ಮಾಡ್ತಿದ್ರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಇತ್ತು ಅಂತಂದರೆ ಒಂದು ಅರ್ಧ ಈರುಳ್ಳಿನ ನಾನಿಲ್ಲಿ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಬಳಸ್ಕೊಂಡಿದ್ದೀನಿ. ಈಗ ಇವೆರಡನ್ನೂ ನಾವು ನೀಟಾಗಿ ಹುರ್ಕೋಬೇಕಾಗ್ತದೆ. ಸ್ವಲ್ಪ ಮಟ್ಟಿಗೆ ಈರುಳ್ಳಿ ಕೆಂಪಾಗಬೇಕು ಅಥವಾ ಟ್ರಾನ್ಸ್ಪರೆಂಟ್ ಆಗಬೇಕು. ಹಾಗೆ ಹಾಕಿರ್ತಕ್ಕಂಥ ಒಂದು ಹಸಿಮೆಣಸಿನ್ಕಾಯಿ ಕೂಡ ಹುರ್ಕೊಳ್ಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ನೀಟಾಗಿ ಹುರ್ಕೊಳ್ಳೋಣ. ಎಲ್ಲನೂ ಏಕ್ದಮ್ ಒಮ್ಮೆಲೆ ಹಾಕೋದು ಬೇಡ, ಒಂದೊಂದನ್ನೇ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹುರ್ಕೋಬೇಕಾಗ್ತದೆ. ಯಾಕಂದರೆ ಕೆಲವೊಂದು ಬೇಗ ಹುರಿತಾವೆ, ಕೆಲವೊಂದು ನಿಧಾನವಾಗಿ ಹುರಿತಾವೆ, ಹಾಗಾಗಿ ಫ್ರೈ ಆಗ್ತವೆ. ಹಾಗಾಗಿ ನೋಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಒಳಗೆ ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತೀರಾ ಈರುಳ್ಳಿ ಕೆಂಪಾಗೋದು ಬೇಡ, ಇಷ್ಟಾದರೆ ಸಾಕು. ಈಗ ಒಂದಿಷ್ಟು ಅಂದರೆ ಒಂದು ಇಂಚ್ ಆಗುವಷ್ಟು ನಾನಿಲ್ಲಿ ಹುಣಸೆ ಹಣ್ಣನ್ನು ಬಳಸ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚಟ್ನಿ ಲಘು ಹಾಳಾಗಂಗಿಲ್ಲ, ಅಂದರೆ ಸ್ವಲ್ಪ ಹೊತ್ತವರೆಗೂ ನಮ್ಗೆ ತಾಳ್ತದ. ಒಂದು 2-3 ಗಂಟೆ ಅಷ್ಟು ಕಾಯಿ ಹಾಕೋದ್ರಿಂದ ಒಂದು 2-3 ತಾಸು ಆದಮೇಲೆ ಚಟ್ನಿ ಹಾಳಾಗ್ತದೆ. ಈ ರೀತಿ ಹುಣಸೆ ಹಣ್ಣು ಹಾಕಿ ಹುರ್ಕೋಬೇಕು. ಹುರಿದಾದ್ಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ನೋಡಿ, ತಣ್ಣಗಾಗಿರ್ತಕ್ಕಂಥ ಹುರಿದಿರ್ತಕ್ಕಂಥ ಪದಾರ್ಥನ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳಕತ್ತೀನಿ. ಇಲ್ಲಿ ಹುರಿದಿರ್ತಕ್ಕಂಥ ಪದಾರ್ಥ ತಣ್ಣಗಾದ್ಮೇಲೆ ನೀವು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಈಗ ಒಂದು 2 ಸ್ಪೂನ್ ಆಗುವಷ್ಟು ನಾನು ಕಾಯಿನ ಅಂದರೆ ಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ, ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ. ಅದು ಎಷ್ಟು ತೊಗೊಂಡಿದ್ದೆ ಅಷ್ಟೇ ಇಲ್ಲಿ 1 ಕಪ್ ಆಗುವಷ್ಟು ನಾನು ಹುರ್ಗಡ್ಲೆ ಪುಡಿ ಅಥವಾ ಪುಟಾಣಿ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಪುಟಾಣಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ಒಂದು 1/4 ಕಪ್ ಆಗುವಷ್ಟು ನಾನು ಶೇಂಗಾನ ಹುರಿದು ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಮೂರೂ ನಾವು ಹಾಕ್ಕೊಳ್ಳೇಬೇಕು. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಈಗ ಸಣ್ಣಾಗಿ ಮಿಕ್ಸರ್ ಮಾಡ್ಕೊಳ್ಬೇಕಾಗ್ತದೆ, ರುಬ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ರುಬ್ಕೊಳ್ಬೇಕು. ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ನಾವು ಮೊದಲೇ ಹಾಕ್ಕೊಂಡ್ರೆ ಈ ಕೊತ್ತಂಬರಿ ಈ ರೀತಿ ನಮಗೆ ತರಿ ತರಿಯಾಗಿ ಕಾಣಿಸಲ್ಲ. ಹಾಗಾಗಿ ಒಂದ್ಸರಿ ನೀರು ಹಾಕಿ ಮಿಕ್ಸರ್ ಮಾಡ್ಕೊಂಡ್ಮೇಲೆ ಅಥವಾ ರುಬ್ಕೊಂಡಾದ್ಮೇಲೆ ನೀವು ಕೊತ್ತಂಬರಿನ ಸೇರಿಸ್ಕೊಂಡು ಇನ್ನೊಂದು ಸರಿ ನೀವು ರುಬ್ಕೊಂಡ್ರೆ ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಹೋಟೆಲ್ ಶೈಲಿ ಒಳಗೆ ನಮಗೆ ಇಡ್ಲಿ ಚಟ್ನಿ ರೆಡಿಯಾಗಿರ್ತದೆ. ಹೋಟೆಲ್ಗಳೊಳಗೆ ಸ್ವಲ್ಪ ಕೊಬ್ಬರಿನ ಬಳಸೋದು ಕಡಿಮೆ. ಯಾಕಂದರೆ ಕೊಬ್ಬರಿ ಬಳಸಾದ್ಮೇಲೆ ಒಂದು 2-3 ಗಂಟೆ ಒಳಗೆ ಹಾಳಾಗಿಬಿಡ್ತದೆ. ಹಾಗಾಗಿ ಅವರು ಕೊಬ್ಬರಿನ ಸ್ವಲ್ಪ ಕಡಿಮೆ, ಶೇಂಗಾ ಅಂದರೆ ಕಡಲೆ ಬೀಜ ಹಾಗೆ ಪುಟಾಣಿನ ಬಳಸ್ಕೊಂಡು, ಹುರ್ಗಡ್ಲೆ ಬಳಸ್ಕೊಂಡು ಅವರು ಚಟ್ನಿ ಮಾಡಿರ್ತಾರೆ. ಬಟ್ ಇಲ್ಲಿ ನಾವು ಕಾಯಿನ ಹಾಕ್ಕೊಂಡಿದ್ದೀವಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಯೂಶ್ವಲಿ ನಾವು ಇಡ್ಲಿಗೆ ಚಟ್ನಿ ಮಾಡಿದಾಗ ಸ್ವಲ್ಪ ನೀರಾಗಿ ಇತ್ತು ಅಂತಂದ್ರೆ ಚಲೋ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿನಿ. ಇವಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಸಣ್ಣದಾಗಿರ್ತಕ್ಕಂಥ ಪ್ಯಾನ್ ಇಟ್ಕೊಂಡಿದ್ದೆ. ಪ್ಯಾನಿಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಥವಾ 1 ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉದ್ದಿನ ಬೀಜ, ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಎರಡು ಕೆಂಪಾಗೋವರೆಗೂ ವೇಟ್ ಮಾಡಿಕೊಂಡು ಕೆಂಪಾದಮೇಲೆ ಒಂದು ಕಡ್ಡಿ ಕರಿಬೇವು ಸೇರಿಸ್ಕೊಂಡು ಹಾಗೆ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಣ. ಈ ಟೈಮ್ ಒಳಗೆ ಗ್ಯಾಸು ತೀರಾ ಲೋ ಒಳಗಿರಲಿ, ಇಲ್ಲಾಂದ್ರೆ ಸೀದ್ ಹೋಗ್ಬಿಡುತ್ತೆ. ಹಾಗಾಗಿ ಲೋ ಒಳಗೆ ಇಟ್ಕೊಂಡು, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 3 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಫ್ರೈ ಮಾಡೋದ್ರಿಂದ ಯಾವುದು ಸೀದ್ ಹೋಗಲ್ಲ, ಕೆಂಪಿಗೆ ಹಾಗೆ ಗರಿ ಗರಿ ಆಗಿರ್ತಕ್ಕಂಥ ಕರಿಬೇವು ಕೂಡ ರೆಡಿ ಆಗ್ತದೆ. ಇವಾಗ ರೆಡಿ ಆಗ್ಯದ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಚಿಟಿಕೆ ಆಗುವಷ್ಟು ನಾನಿಲ್ಲಿ ಇಂಗನ್ನ ಸೇರಿಸ್ಕೊಂಡಿದ್ದೀನಿ. ಹಿಂಗೆ ಸೇರಿಸ್ಕೊಂಡಾದ್ಮೇಲೆ ಇನ್ನೊಂದು ಸರಿ ಕೈ ಆಡಿಸ್ಕೊಂಡ್ಬಿಟ್ರೆ ನಮಗೆ ಬೇಕಾಗಿರ್ತಕ್ಕಂಥ ಚಟ್ನಿಗೆ ಬೇಕಾಗಿರ್ತಕ್ಕಂಥ ಒಂದು ಒಗ್ಗರಣೆ ರೆಡಿ ಆಗ್ಯದ. ಇದನ್ನು ನಾವು ಸ್ವಲ್ಪ ಆರಾದ್ಮೇಲೆ ಚಟ್ನಿಗೆ ಸೇರಿಸೋದು ಉತ್ತಮ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಸೇರಿಸ್ಕೊಳ್ಬೋದು. ಬಟ್ ಆರಿದ ಮೇಲೆ ಸೇರಿಸೋ ಅಂದರೆ ತಣ್ಣಗಾದ್ಮೇಲೆ ಸೇರಿಸ್ಕೊಂಡ್ರಿ ಅಂತಂದರೆ ಚಟ್ನಿ ಒಂದು ಸ್ವಲ್ಪ ತಾಳುತ್ತಾ ಅನ್ನೋದಕ್ಕೋಸ್ಕರ ಈ ರೀತಿ ನಾವು ಮಾಡಿರ್ತಕ್ಕಂಥ ಚಟ್ನಿಗೆ ಹಾಕಿ ಕಲಿಸ್ಬಿಟ್ವಿ ಅಂತಂದರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಇಡ್ಲಿಗೆ, ದೋಸೆಗೆ ಹಾಗೆ ಪೂರಿಗೆ ಬೇಕಾಗಿರ್ತಕ್ಕಂಥ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಚಟ್ನಿ ರೆಡಿ ಆಗದ. ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ. ಗಟ್ಟಿ ಬೇಕು ಅಂದರೆ ಗಟ್ಟಿ, ತಿಳಿಬೇಕು ಅಂತಂದರೆ ಸ್ವಲ್ಪ ನೀರು ಹಾಕಿ ತಿಳಿ ಮಾಡ್ಕೊಳ್ಳಿ. ನಾನಿಲ್ಲಿ ಇಡ್ಲಿ ಜೊತೆಗೆ ಈ ಚಟ್ನಿನ ಸರ್ವ್ ಮಾಡ್ತಿದ್ದೀನಿ. ನೋಡಿ, ಈ ಒಂದು ಸ್ಟೆಪ್ಸ್ನ ನಾವು ಯೂಸ್ ಮಾಡಿ ಅಥವಾ ಬಳಸ್ಕೊಂಡು ನಾವು ಚಟ್ನಿ ರೆಡಿ ಮಾಡಿದ್ರೆ ಪಕ್ಕ ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಚಟ್ನಿ ರುಚಿನೇ ಕೊಡ್ತದೆ. ನೀವು ಬೇಕು ಅಂದರೆ ಇಲ್ಲಿ ಕೊಕೊನೆಟ್ ಅಥವಾ ಕೊಬ್ಬರಿನ ಸ್ಕಿಪ್ ಮಾಡಿ ಕೂಡ ಮಾಡ್ಕೊಳ್ಬೋದು. ಕೊಬ್ಬರಿ ಬೇಕು ಅಂತಲೇ ಇಲ್ಲ, ಹೋಟೆಲ್ಗಳೊಳಗೆ ಕೊಬ್ಬರಿ ಯೂಸ್ ಮಾಡ್ದೇ ನಮಗೆ ಈ ರೀತಿ ಚಟ್ನಿ ಮಾಡಿರ್ತಾರೆ. ಕೆಲವೊಂದು ಹೋಟೆಲ್ ಒಳಗೆ ಕೊಬ್ಬರಿ ಹಾಕಿನೂ ಮಾಡಿರ್ತಾರೆ. ನೋಡಿ, ನಾವು ಮಾಡಿರ್ತಕ್ಕಂಥ ಚಟ್ನಿ ಜೊತೆ ಇಡ್ಲಿ ಸೂಪರಾಗಿ ಹೊಂದ್ಕೊಂಡಿತ್ತು. I hope ಇವತ್ತಿನ ಚಟ್ನಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.